ನನ್ನ ಎರಡನೇ ಸಿನಿಮಾ, ಫಸ್ಟ್ ಸಿನಿಮಾ ಕಿಸ್ ಅಂತ. ಇದು ರಾಯಲ್ ಜಯಣ್ಣ ಸರ್, ಭೋಗಣ್ಣ ಸರ್ ಬ್ಯಾನರ್ ಅಲ್ಲಿ ಆ, ದಿನಕರ್ ತೂಗುದೀಪ್ ಅವ್ರ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ. ಆ, ಅದ್ರದ್ದು ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ, ನಾನೇ ಕೃಷ್ಣ ನಾನೇ ಶ್ಯಾಮ ಅಂತ. ರಿಲೀಸ್ ಆಗಿ I mean ಒಂದ್ ವಾರದಲ್ಲೇ ಎಂಟೈರ್ ಕರ್ನಾಟಕ ಟ್ರೆಂಡ್ ಆಗಿದೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ thanks ಹೇಳಿ ಇಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಆಕ್ಚುಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದಕ್ಕಿಂತ ಮುಂಚೆ ಇವ್ರು ಒಂದು ಹೇಳ್ತಾರೆ, ಆಮೇಲೆ I will tell ಅದೇನು ಇಂಪಾರ್ಟೆಂಟ್ ವಿಷಯ ಅಂತ ಎಲ್ರಿಗೂ. Thank you so much.
ನಮಸ್ಕಾರ. ಆಲ್ಮೋಸ್ಟ್ ಟೂ ಇಯರ್ಸ್ ಆದ್ಮೇಲೆ ನಿಮ್ಮೆಲ್ರಿಗೂ ನಿಮ್ಮೆಲ್ಲರ ಜೊತೆ ಮಾತಾಡೋಕ್ಕೆ ಆಪರ್ಚುನಿಟಿ ಸಿಕ್ಕಿದೆ. ಸೊ thank you ನನ್ನ ಪ್ರೀವಿಯಸ್ ಸಿನಿಮಾಗಳಿಗೆ ಎಲ್ಲದಕ್ಕೂ ನೀವು ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಈ ವರ್ಷ ರಾಯಲ್ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ. ಆ್ಯಂಡ್ ನಮ್ಮ ಫಸ್ಟ್ ಸಿಂಗಲ್ ಅವ್ರು ಹೇಳ್ದಾಗೆ ನಾನೇ ಕೃಷ್ಣ ನಾನೇ ಶ್ಯಾಮ್ ರಿಲೀಸ್ ಆಗಿದೆ. ತುಂಬಾ ಜನ ರೀಲ್ಸ್ ಮಾಡ್ತಾ ಇದ್ದಾರೆ, ವೈರಲ್ ಆಗಿದೆ, ಟ್ರೆಂಡಿಂಗ್ ಅಲ್ಲಿದೆ. ಸೊ ಇವತ್ತು ಆ, ಶುಭ ಏನು ಶುಭ ಶಕುನದೊಂದಿಗೆ ಮಳೆ ಬರ್ತಾ ಇದೆ. ಸೊ ಗುಡ್ ವಿಶಸ್ ಜೊತೆಗೆ ನಮ್ಮ ಸಿನಿಮಾ ಪ್ರಮೋಷನ್ಸ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ನೋಡಿ, ನೀವೆಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡ್ತಿರೋದ್ರ ಜೊತೆಗೆ ದೇವ್ರು ಕೂಡ ಮೇಲಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ಈ ಪಾಸಿಟಿವ್ ನೋಟಲ್ಲಿ ಒಂದ್ ಒಂದ್ ಹೇಳ್ಬೇಕಂತ ನಿಮ್ಗೆ ಬಯಸ್ತಾ ಇದ್ದೀನಿ. ಯೂಶುವಲಿ ಆಟೋ ಡ್ರೈವರ್ಸ್ ಅಂತಂದ್ರೆ ಅವರು ಸಾರಥಿಗಳು. ಅಂದ್ರೆ ಈಗ ಕೃಷ್ಣ ಬಂದು ಹೇಗೆ ಕುರುಕ್ಷೇತ್ರದಲ್ಲಿ ಅರ್ಜುನನ್ನ ಕರೆಕ್ಟ್ ವೇಲಿ ಕರ್ಕೊಂಡೋಗಿ ಆ, ಧರ್ಮನ ಗೆಲ್ಸಿದ್ರು, ಅದೇ ತರ ನಮ್ಮ ಈ ಆಟೋ ಡ್ರೈವರ್ಸ್ ಪ್ರತಿಯೊಬ್ಬ ಟ್ರಾವೆಲರ್ಗೆ ಅವ್ರ ಮನೆಗೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಸಿನಿಮಾ ಇಂಡಸ್ಟ್ರಿಲಿ ಕೂಡ ಇವ್ರ ಸಪೋರ್ಟ್ ನೆಕ್ಸ್ಟ್ ಲೆವೆಲ್. ಮುಂದ್ಗಡೆ ಗ್ಲಾಸ್ ಅಲ್ಲಿ ಗ್ಲಾಸ್ ಮೇಲೆ ಹೀರೋ ಫೋಟೋ ಹಾಕೊಳ್ಳೋದ್ರಿಂದ ಹಿಂದ್ಗಡೆ ಸಿನಿಮಾ ಡೈಲಾಗ್ ಬರ್ಸೋದ್ರವರೆಗೂ ಇವ್ರು ನಮ್ಗೆ ಪ್ರತಿ ವರ್ಷ ಸಾಥ್ ಕೊಡ್ತಾ ಇದ್ದಾರೆ. ಸೊ ಅಣ್ಣವ್ರ ಟೈಮಿಂದ, ಶಂಕರ್ ನಾಗ್ ಸರ್ ಟೈಮಿಂದ ಇಲ್ಲಿವರೆಗೂ ಪ್ರತಿಯೊಬ್ಬ ಹೀರೋಗೂ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಸಾರಥಿಗಳ ಮಧ್ಯದಲ್ಲಿ ನಾವು ನಮ್ ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕು, ಪ್ರಮೋಷನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದೀವಿ. ನೀವೆಲ್ಲ ಹೆಲ್ಪ್ ಮಾಡ್ತೀರಲ್ಲ ಬ್ರೋ? ಮೇಡಮ್, ನೀವ್ ಹೆಲ್ಪ್ ಮಾಡ್ತೀರಲ್ಲ? ನೀವ್ ಮಾಡ್ತೀಯಕಂದ?
Yes sir.
ಅನ್ನು ಅನ್ನು ಅವ್ನ ಮನ್ಸಲ್ಲ ನನಗೆ ಕೇಳಿಸ್ತು. So thank you so much sir, ನೀವು ಎಲ್ಲ ಬಂದಿರೋದಕ್ಕೆ. ಸೊ ಇವತ್ತಿನ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಹೇಳ್ತೀರಾ ಮೇಡಮ್?
ಅದೇ ಹೇಳಕ್ಕಿದೆ, ಇವರೆಲ್ಲರ ಸಮ್ಮುಖದಲ್ಲಿ ಇವ್ರ ಕೈಯಿಂದಾನೇ ಆ, ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್, ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮ ಮೇಲಿರ್ಲಿ ಅಂತ ನಾವು ವಿಶ್ ಮಾಡ್ತೀವಿ.
ತೋರಿಸಿ ಹೇಳ್ಬೇಕಲ್ಲ ಫಸ್ಟ್. ಅದೇ ಇದು ಅಲ್ಲ, ಅದು ಓಕೆ, ಅದು ಗೊತ್ತು ಬ್ರೋ. ಇದನ್ನ ತೋರಿಸಿ ಹೇಳ್ಬೇಕಲ್ಲ ಫಸ್ಟ್, ಸ್ಕ್ಯಾನ್ ಮಾಡೋದು ಫಸ್ಟ್ ಹೇಳ್ಬಿಡೋಣ ಅಲ್ವಾ? ಕೂತ್ಕೊಂಡು ಹೇಳ್ಬಿಡೋಣ.
ಹೋಗ್ಲಾ?
ಹಾ, ಈ ಕಡೆ ತಗೊಳ್ತೀರ ನೋಡಿ. ಟ್ಯಾಗ್ ಕೊಡು, ಟ್ಯಾಗ್ ಕೊಡು ಅಭಿ.
ಹೇಳ್- ಹೇಳ್ತೀರಾ ಇದು ನೀವು? ಸೊ ನಮ್ದು ಟ್ರೆಂಡಿಂಗ್ ಆಲ್ ಓವರ್ ಕರ್ನಾಟಕ ಇದೆ. ಸೊ ಸಾಂಗ್ನ ನೀವು ನೋಡ್ಬೇಕಂತಂದ್ರೆ ಇದನ್ನ ಸ್ಕ್ಯಾನ್ ಮಾಡ್ಬೇಕು. ಸ್ಕ್ಯಾನ್ ಮಾಡಿದ್ರೆ ಓಪನ್ ಆಗುತ್ತೆ.
ಹೇಳಿ, you start.
ನೀವು ಹೆಂಗೆ
Okay, ನಾ ಮಾತಾಡ್ಬೋದಾ?
ಇಲ್ಲ, ಬೈಟ್ ಆಮೇಲೆ ತಗೊಂತೀವಿ, ಹಾಕ್ಬಿಡಿ ಮೇಡಮ್.
ಹಾಕ್ಬಿಡೋದ?
ಹೌದಾ, ಸರಿ.
ಎತ್ಕೊ ಟ್ಯಾಗ್.
ಇದ್ರದ್ದು ಒಳಗಡೆ
ಸರ್ ಒಂದ್ಸಲ ಸ್ಟಿಕ್ಕರ್ ತೋರಿಸಿ ಈ ಕಡೆ. ವಿರಾಟ್ ಸರ್, ಇನ್ನೊಂದ್ಸಲ ತೋರಿಸಿ ಸ್ಟಿಕ್ಕರ್.
ಹಾ,
ಸರ್ ಅಣ್ಣ, ಇಲ್ಲೊಂದು ಸ್ಟಿಕ್ಕರ್ ಇದೆ ನೋಡಿ.
ಎಲ್ಲಿ
ತಿರುಗಿಸಿ, ಹಿಂದೆ ತಿರುಗಿಸಿ ಸರ್, ಹಾಗೆ ಎರಡು ಕಡೆ ಇದೆ.
ಇದಾ?
ನೀನು ಇಳಿಸಿ, ಕೆಳಗೆ ಕೆಳಗೆ ಇಳಿಸಿ.
ಇನ್ನೊಂದು ಕೊಡಿ ಅದನ್ನ.
ಎರಡು ಕಡೆ.
ಪೋಸ್ಟರ್
ಸೊ ಟ್ರೆಡಿಷನಲ್ ಆಗಿರೋರ್ಗೆ ಇದು ಇದೆ, ಮಾಡರ್ನ್ ಆಗಿರೋ ಮನೆಯಿರೋ ಮಕ್ಕಳಿಗೆ ಇದು ಇದೆ. ಸೊ ಎಲ್ರು ಮನೆ ಮನೆ ಮಂದಿ ಸಮೇತ ನೋಡಿ ನಮ್ಮ ಸಾಂಗ್ನ.
ಅವ್ರು ಈ ಕಡೆ,
ನೀವ್ ಯಾವ ಕಡೆ ಹಾಕ್ತೀರಾ? ಕೃಷ್ಣ ಸೈಡ್ ಹಾಕ್ಲಾ?
ಅವರು ಈ ಕಡೆ ತೋರ್ಸಿ ಅಂತ ಕೇಳ್ತಾರೆ.
ಓ,
ಇದಿಷ್ಟೇ ಆಗಿದ್ದಾ? ಏನಕ್ಕಾಗಿಲ್ಲ
ಅದಕ್ಕೆ ಹೇಳೋದು ಮನ್ಸಾರೆ ಇಟ್ಟಾಗ್ಲಿ ಅಂತ ಆಗ್ತಾ ಇದೆ ಸರ್ ನಿಮ್ ಸ- ನಿಮ್ಮ ಆಟೋಗೆ.
ಕನ್ನಡ ಅಭಿಮಾನಿ, ಕನ್ನಡಕ್ಕೆ ಮೊದಲು
ನಾನು ಇಟ್ಟಾಗತ್ತಲ್ಲ.
ಆಗುತ್ತೆ.
Thank you sir, thank you. So ಇವಾಗ
ಇದು ನೀವು
ಒಂದ್ ನಿಮಿಷ ಮೇಡಮ್. ಹಾ, ಇಳಿ ಇಳಿದು ಹೋಗ್ಬೇಕಲ್ಲ ಇವಾಗ. ಈಗ ಇಳಿದು ಬರ್ಬೇಕಾರೆ ಈಗ ಇದನ್ನ ಇದನ್ನೆಲ್ಲ ಹೇಳ್ಬೇಕಲ್ಲ.
ಅದನ್ನ ಹೇಳಿ, ಹೆಂಗ್ ಹೇಳಿ?
ಹಾ, ಅಲ್ಲ, ಇನ್ನೊಂದು ಕೊಟ್ರೆ ಬ್ರೋ ತೋರ್ಸ್ಕೊಂಡು ಹೇಳಕ್ಕಾಗಲ್ಲ
ಸಂಜನಗೊಂದು ಕೊಡಿ.
ಹಂಗೆ. ಎಲ್ಲ ಮೇಲೆ ರೆಡಿ. ಸೊ ಇವಾಗ ನಮ್ ಜನತೆಗೆ ಲೈಕ್ ತುಂಬಾ ಈಸಿಯಾಗಿ ಮಾಡೋಣ ಅಂತ ಒಂದ್ ಐಡಿಯಾ ಮಾಡಿದೀವಿ. ಇಲ್ಲಿ ಕ್ಯೂ ಆರ್ ಕೋಡ್ ಇದೆ. ಪ್ರತಿಯೊಬ್ರು ಆಟೋದಲ್ಲಿ ಕೂತ್ಕೊಂಡಾಗ ಇಲ್ಲಿ ಹಿಂದೆ ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಟ್ರಾವೆಲಿಂಗ್ ಜರ್ನಿಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಆಗುತ್ತೆ. ಅಂದ್ರೆ ನಮ್ ಸಾಂಗ್ ಪ್ಲೇ ಆಗುತ್ತೆ ಅಂಡ್ ನೀವೆಲ್ಲ ಎಂಜಾಯ್ ಮಾಡ್ಬೋದು.
ಸಾಂಗ್ ಪ್ಲೇ ಆಗುತ್ತೆ.
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಇದೆ. ಸೊ ನೀವು ಆಟೋದಲ್ಲಿ ಹಿಂದೆ ಕೂತಾಗ ದಯವಿಟ್ಟು ಇದನ್ನ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್ ಮಾಡಿ ಬ್ರೋ, ಸ್ಕ್ಯಾನ್ ಮಾಡಿ. ಅಂಡ್ ನಿಮ್ ಟ್ರಾವೆಲಿಂಗ್ ಮಸ್ತಾಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅದು ಅವ್ರ ಕೈಲಿ ಹಾಕ್ಬೇಕಿತ್ತಲ್ಲ.
ಒಳ್ಳೆ ಆಶೀರ್ವಾದ ಸಿಕ್ತು, ಒಳ್ಳೆ ಆಟೋಗೆ ಹಾಕಿದೀವಿ ಇಬ್ರು. ತುಂಬಾ like my favourite. Thank you, thank you. ಎಲ್ಲರೂ ಬನ್ನಿ, ಎಲ್ಲ ಆಟೋಗೂ ಹಾಕ್ಸೋಣ.
ಅದನ್ನ ಒಂಚೂರು ತೋರಿಸ್ಬಿಟ್ಟು ಹೇಳಿ, ಎಲ್ಲರೂ ಮೀಟರ್ ಮೀಟರ್ ಹಾಕೊಂಡು ಹೋಗಿದ್ದಾರೆ. ಅದು ಅದು ಎತ್ಕೊಳ್ಳಿ, ಬೋರ್ಡ್ ಎತ್ಕೊಳ್ಳಿ. ಹಾ, ಸೊ ಸೊ ಇದು ಮೀಟರ್ ಆಟೋ ಇದು. ಎಲ್ಲರೂ ಇವಾಗ ಲಾಸ್ಟ್ ಟೈಮ್ ಮೆಜೆಸ್ಟಿಕ್ ಅಲ್ಲಿ ಕೂಡ ಸೊ ಮೀಟರ್ ಕುಶಾಲನಗರಕ್ಕೆ ನಾನೂರು ರೂಪಾಯಿ ತಗೋತಾರೆ ಆಟೋ ಡ್ರೈವರು. ಆ ಥರದ್ದೆಲ್ಲ ಬೇಡ. ಇನ್ನು ಇನ್ನು ಮುಂದಕ್ಕೆ ಮೀಟರ್ ಆಟೋ ಎಲ್ಲರೂ ಮೀಟರ್ ಹಾಕೊಂಡು ಹೋಗಿ, ಸೇಫ್ ಆಗಿ ಹೋಗಿ ಅಂತ ಮೆಸೇಜ್ ಇರುತ್ತೆ.
ನೀವು ಬರೀ ಹೆಣ್ಮಕ್ಳಿಗೆ ಹೇಳ್ಕೊಡಿ ಸರ್, ನಮ್ಗೇನು ಹೇಳ್ಕೊಡಿ.
ತುಂಬಾ ವ್ಯಾಲ್ಯೂಸ್ ಇರೋ ಆಟೋ ಇನ್ಸ್ಟಾಗ್ರಾಮ್
ಹಾಂ, ನೀವು ಸ್ಟಾರ್ಟ್ ಮಾಡಿ. ಟ್ಯಾಕ್ ಕೊಡು, ಒಂದೇ ಇರೋದ ಇಲ್ಲ, ಅವಾಗಲೇ
ಹಾಂ, ಒಂದೇ ಇಸ್ಕೊಂತೀನಿ.
ಇದೆ ಅಲ್ಲ, ಸೇಮ್.
ಕೇಳ್ದಲ್ಲ, ತಗೋಬಾರ್ದು. ಹಾಕ್ತಾ ಹಾಕ್ತಾ ಹೇಳೋಣ.
ಸ್ವಲ್ಪ ನೀವು ಹಿಂದೆ.
ಏನು
ಸೂಪರ್ ಮ್ಯಾನ್
ಮಣಿವೇಲ್,
ಇಲ್ಲ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಮಣಿವೇಲ.
ಹಾ,
ಬಾ, ಏ ಹಂಗೆ ಫಾಲೋ ಮಾಡಿ.
ಸೊ ಸೂಪರ್ ಮ್ಯಾನ್ ಮಣಿವೇಲ್ ಅವರ ಆಟೋದಲ್ಲಿ ಕೂಡ ಇವಾಗ ನಮ್ಮ ಆ, ಏನು ಪೋಸ್ಟರ್
ಲಾಂಚ್ ಮಾಡ್ತಾ ಇದ್ದೀವಿ.
ಲಾಂಚ್ ಮಾಡ್ತಾ ಇದೀವಿ. I I can't place it.
ಹಾ,
ನೀವು ನಮ್ ಸಾಂಗ್
ಖಂಡಿತ ಖಂಡಿತ
ಸೊ
ಕೇಳಿ ಮಣಿವೇಲ್ ಅವರೇ,
ಖಂಡಿತ ಖಂಡಿತ ಸರ್.
ಕೇಳಿಲ್ವಾ ಸರ್ ಇನ್ನ?
ಇಲ್ಲಿ ಲೈವ್ ಅಲ್ಲಿ ಪ್ಲೇ ಮಾಡ್ತೀನಿ ನೋಡಿ ಇವಾಗ.
ಓಕೆ, ಸೊ
ರೀಲ್ಸ್ ಮಾಡ್ಬೇಕು ನಮ್ ಜೊತೆ,
ಹಾ, ಖಂಡಿತ ಖಂಡಿತ
ಈಗ ನಾವು ಸೂಪರ್ ಮ್ಯಾನ್ ಮಣಿವೇಲ ಆಟೋದಲ್ಲಿ ಇದೀವಿ.
ನಿಜವಾಗ್ಲು
ಅವರು ನಮ್ ಸಾಂಗ್ ನ ಕೇಳಿದೀನಿ ಅಂತ ಹೇಳಿದ್ದಾರೆ. ಆಮೇಲೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಟ್ರಾವೆಲರ್ಸ್ ಹೋಗ್ಬೇಕಾದ್ರೆ ಇಲ್ಲಿ ಕೂತಿರೋರ್ಗು ಹಾಕಿ ಕೇಳಿಸ್ತಾರಂತೆ.
ರೀಲ್ಸ್ ಮಾಡ್ತೀನಿ ಅಂತ ಕೇಳಿದ್ದಾರೆ.
ಕೇಳಿಸ್ತೀರಲ್ಲ ಸರ್?
ಖಂಡಿತ ಖಂಡಿತ
ಪ್ರಾಮಿಸ್ ಮಾಡಿ ಎಲ್ರಿಗೂ ಕೇಳಿಸ್ತೀರಾ ಇನ್ಮೇಲೆ ಅಂತ.
ಖಂಡಿತ ಖಂಡಿತ ಸರ್, ಎಲ್ರು
ನೀವು ಕೇಳಿಸಿಲ್ಲ ಅಂದ್ರೆ ನಿಮ್ಮ ಮನೆ ದೇವ್ರ ಮೇಲೆ ಆಣೆ, ಕೇಳಿಸ್ಬೇಕು ಎಲ್ರಿಗೂ. ಪ್ರಾಮಿಸ್ ಹಾಕಿದ್ದಾರೆ. ಸೊ ಅವ್ರು ಪ್ರಾಮಿಸ್ ಹಾಕಿದ್ದಾರೆ ಇನ್ಮೇಲೆ ಎಲ್ರಿಗೂ ಕೇಳಿಸ್ತಾರೆ ಅಂತ.
ಖಂಡಿತ
ಸೊ ಇವಾಗ ನಾವು ನಮ್ ಸಾಂಗ್ದು ಏನೋ ಸರ್, ನಿಮ್ಮ ಆಟೋಗೆ ಏನೋ ಕಟ್ತಾರೆ, ತಾಲಿ ಕಟ್ದಂಗೆ ಆಗ್ತದೆ.
ಅಲ್ಲಿ ಸ್ಪೇ ಸ್ಪೇಸ್ ಇಲ್ಲ ಅನ್ಸುತ್ತೆ ಅಣ್ಣ, ಸ್ಪೇಸ್ ಇಲ್ಲ ಅಲ್ಲಿ
ಸ್ಪೇಸೇ ಇಲ್ಲ. Do ಇಲ್ಲ, ಸ್ಪೇಸ್ ಗೊತ್ತು ಇರೋ ಸರ್.
ಅಣ್ಣ, ಅಲ್ಲಿ ಸ್ಪೇಸ್ ಇಲ್ಲ.
ಪ್ಲೇ ಮಾಡ್ತಾ ಇದೀವಿ. ನೀವೇ ಅದನ್ನ ಪ್ಲೇ ಹಾ
ಸ್ಕ್ಯಾನ್ ಮಾಡಿ ಪ್ಲೇ ಮಾಡಿ. ಹಾ, ಯೂಟ್ಯೂಬ್ ಅಲ್ಲಿ ಪ್ಲೇ ಮಾಡುತ್ತಾ?
ಓ, ಎಲ್ಲಿ ಸಪ್ಲೈ?
ನೀವು ಹಂಗೆ ಒಂದು ವಿಡಿಯೋ ನಾವ್ ಹೇಳ್ಕೊಡ್ತೀವಿ, ಸ್ಟೆಪ್ ಮಾಡಿ ಆಯ್ತಾ?
ಓ ಸರ್, ಅವ್ರು ಏನೋ ಕೇಳ್ತಾರೆ, ಇಟ್ಕೊಳ್ಳಿ ಸರ್.
ಬನ್ನಿ ಸರ್, ನೆಕ್ಸ್ಟ್ ಗಾಡಿ.
ಏ ಮ್ಯೂಸಿಕ್ ಬಂತು.
ಮಾಡಿ ಮೇಡಮ್.
ಹಿಂಗ್ ಇದ್ ನೋಡಿ, ಇಲ್ಲಿ ಮಾಡಿ ಮಾಡಿ ಹಿಂಗೆ ಹಿಂಗೆ. ಏ ಎಲ್ಲರೂ ಚಪ್ಪಾಳೆ ತಟ್ಬೇಕಪ್ಪ ಅವ್ರಿಗೆ.
ಇಂದ ಓಕೆ ಇವತ್ತಿಂದ ನಮ್ಮ ರಾಯಲ್ ಮೂವಿದು ಪ್ರಮೋಷನ್ ಕಿಕ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕಿಕ್ ಕೊಟ್ಟಿರೋದನ್ನೇ ನಮ್ಮೆಲ್ಲರ ಪ್ರೀತಿಯ ಆಟೋ ಡ್ರೈವರ್ಸ್. ಸೊ ಅವರಿಂದ ನಾವು ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿಯಾಗಿದೆ. ಯಾಕಂತಂದ್ರೆ ಅವರು ನೀಟಾಗಿ ನಮ್ಮನ್ನ ನಾವು ಅನ್ಕೊಂಡೋ ಡೆಸ್ಟಿನೇಷನ್ ಕರ್ಕೊಂಡೋಗಿ ಬಿಡ್ತಾರೆ ಅಂತ ಅವ್ರ ಆಶೀರ್ವಾದದೊಂದಿಗೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. ಆ, ಪ್ರತಿಯೊಬ್ಬರು ಸ್ಟಾರ್ಗೂ ಮೇಯ್ನ್ ಆಗಿ ಲೈಕ್ ಪೋರ್ಟ್ರೇ ಮಾಡ್ಕೊಳ್ಳೋದು ಅಂತ ಲೈಕ್ ಫ್ಯಾನ್ಶಿಪ್ ಮೇಂಟೈನ್ ಮಾಡ್ತಿರೋದು ನಮ್ಮ ಆಟೋ ಡ್ರೈವರ್ಸ್. ಅವ್ರ ಮುಂದೆ ಗ್ಲಾಸ್ ಅಲ್ಲಿ ಅವ್ರ ಫೋಟೋಸ್ ಇರ್ಬೋದು, ಅವ್ರ ಡೈಲಾಗ್ಸ್ ಇರ್ಬೋದು, ಪ್ರತಿ ಒಂದು ಅವರು ಮನ್ಸಾರೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಬಂದು ಇವತ್ತು ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಹಂಗೇನೆ ದೇವ್ರು ಕೂಡ ಮಳೆ ನಾಲ್ಕು ಹನಿ ಹಾಕಿ ನಾವ್ ಇದೀವಿ ಅಂತ ಶುಭ ಸಂಕೇತ ಕೊಟ್ಟಿದ್ದಾರೆ. ಸೊ I hope ನಿಮ್ಮೆಲ್ರಿಗೂ ನಮ್ ಸಾಂಗ್ ಇಷ್ಟ ಆಗುತ್ತೆ. ಎಲ್ರು ಮಿಸ್ ಮಾಡದೆ ಸರಿಗಮಪ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನೇ ಶ್ಯಾಮ ನಾನೇ ಕೃಷ್ಣ ಅಂತ ಸಾಂಗ್ ಇದೆ, ಮಿಸ್ ಮಾಡದೆ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಪಕ್ಕ.
ಎಲ್ರಿಗೂ ನಮಸ್ಕಾರ. ಅನೌನ್ಸ್ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆದ್ಮೇಲೆ ಫೈನಲಿ ನಾವು ರಿಲೀಸಿಗೆ ರೆಡಿ ಆಗಿದ್ದೀವಿ, ಬರ್ತಾ ಇದ್ದೀವಿ. ನಮ್ಮ ಫಸ್ಟ್ ಸಿಂಗಲ್ ನಾನೇ ಕೃಷ್ಣ ನಾನೇ ಶ್ಯಾಮ್ ಸಾಂಗ್ ರಿಲೀಸ್ ಆಗಿದೆ. ಅಂಡ್ ಯೂಟ್ಯೂಬ್ ಅಲ್ಲಿ ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅಲ್ಲಿ ಎಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಗೆಲ್ರಿಗೂ thank you. So ಇದ್ರ ಮುಖಾಂತರ ನಾವು ನಮ್ಮ ಪ್ರಮೋಷನ್ಸ್ ನ ಇವತ್ತು ಸ್ಟಾರ್ಟ್ ಮಾಡಿದ್ವಿ. ಆ, ನೀವು ಮೀಡಿಯಾದವರು ಅಂಡ್ ಜನರು ಎಷ್ಟು ಸಪೋರ್ಟ್ ಮಾಡ್ತೀರಾ, ನಮ್ಮ ಆಟೋ ಡ್ರೈವರ್ಸ್ ಕೂಡ ಪ್ರಮೋಷನ್ ಅಲ್ಲಿ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಸೊ ಇವತ್ತು ಅವ್ರ ಜೊತೆ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡೋದು ಸಿಕ್ಕಾಪಟ್ಟೆ ಖುಷಿ ಇದೆ. Thanks ಅವ್ರೆಲ್ರಿಗೂ ನಿಮ್ಗೆಲ್ರಿಗೂ ಕೂಡ ಬಂದಿರೋದಕ್ಕೆ. ಆ, ನಮ್ಮ ಪ್ರಮೋಷನ್ಸ್ ನ ಇನ್ನ ಆ, ಏನಂತಾರೆ ಎಲ್ಲ ನಿಮ್ ಕೈಯಲ್ಲೇ ಇದೆ. ಚೆನ್ನಾಗಿ ಜನರಿಗೆ ರೀಚ್ ಮಾಡ್ಸೋದಕ್ಕೆ ತುಂಬಾ ಹೆಲ್ಪ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಆಕ್ಚುಲಿ ಒಂದ್ ಎರಡು ಆಕ್ಚುಲಿ ಒಂದು ಆನೆಸ್ಟ್ ಆಗಿ ಹೇಳ್ಬೇಕು, ನಮ್ಮ ಎಂಟೈರ್ ಟೀಮ್ ರಾಯಲ್ ಟೀಮ್ ಆಗಿರ್ಬೋದು ಅಂಡ್ ಸಂಜನಾ ಅವರಾಗಿರ್ಬೋದು ಅಂಡ್ ಲೈಕ್ ಇಲ್ಲಿ ಬಂದಿರೋ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಎಲ್ರು ನಿಮ್ಮೆಲ್ರಿಗೂ ಮನ್ಸಾರೆ thanks ಹೇಳ್ತಾ ಇದೀವಿ. ಏನಕ್ಕೆ ಅಂದ್ರೆ ಅಷ್ಟು ಮಳೆ ಇದ್ರು, ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದ್ರು, ಇಷ್ಟು ಜನ ಬಂದಿದ್ದೀರಲ್ಲ. ಸೊ ಸೀರಿಯಸ್ಲಿ ನಿಮ್ಮೆಲ್ರಿಗೂ ಒಂದು ದೊಡ್ಡ thanks. ದಯವಿಟ್ಟು ನಿಮ್ ಸಪೋರ್ಟ್ ಹೀಗೆ ಇರಲಿ. ಮಾಡ್ತೀರಾ ಅಲ್ಲ? ಹ್ಞೂ, ಕ್ಯಾಮ್ರಾ ಹಿಂಗೆ ಮಾಡಿ. Thank you, thank you sir, thank you, thank you so much.